ನೀವೇ ಹೇಳಿ ಡಿ ಬಾಸ್ ಡಿ ಬಾಸ್ ಅಂತ ಹೇಳಿ.
ಇರೋದು d boss ಅಂತ ಹೇಳಿದ್ದೇನಕ್ಕೆ?
ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ. ಟಾಯ್ಲೆಟ್ ಅಲ್ಲಿ d boss ಅಂತೀರಾ, d boss ಅಂತೀರಾ, ಯಾವ್ದೋ
ಎಲ್ಲಿ ಹೋದ್ರು D boss D boss.
ಸರ್ ಸರ್ ಒಂದೇ
ಇದ್ರಲ್ಲಿ d boss ಅಂತೀರಾ.
ನಾವು ಹೇಳ್ತಾ ಇರೋದು
ನಮ್ಗೆ ದರ್ಶನ್ ಸರು ಬೇಕು, ಯಶು ಸರು ಬೇಕು, ಪುನೀತ್ ರಾಜ್ಕುಮಾರ್ ಸರು ಬೇಕು, ನಮ್ಗೆ ಸುದೀಪ್ ಸರು ಬೇಕು, ಎಲ್ರು ಬೇಕು.
ಬೇಕು ಎಲ್ಲರೂ.
ಒಟ್ನಲ್ಲಿ ಕನ್ನಡ ಹೌದೌದು ಸರ್, ಕನ್ನಡ ಇಂಡಸ್ಟ್ರಿನ ಬೆಳೆಸೋಣ.
ನಾವು ಎಲ್ಲಾರು ಬೇಕು ಸರ್, ಇಲ್ಲ ಅಂತ ನಾನು ಹೇಳಲ್ಲ ಸರ್.
ಯಾಕಂದ್ರೆ ಇದು ಪಾಕಿಸ್ತಾನ ಇಲ್ಲ, ಇದು ಕರ್ನಾಟಕ. ನಮ್ ಕರ್ನಾಟಕದಲ್ಲಿ ನೋಡಿ ಭಗವಂತ ಪುನೀತ್ ರಾಜ್ಕುಮಾರ್ ಸರ್ ಆಯ್ತಾ?
ತೋರಿಸಿ ಸರ್ ಇಲ್ಲಿ, ಸರ್ ಇಲ್ಲಿ ತೋರಿಸಿ ಸರ್ ಇಲ್ಲಿ.
ತೋರ್ಸಿ ಅಪ್ಪು ಬಾಸ್ ತೋರ್ಸಿ.
ಬಾಸ್ ಆಶೀರ್ವಾದ ಯಾವಾಗ್ಲೂ ಇರುತ್ತೆ, ಸುದೀಪ್ ಸರ್ ಮೇಲೆ ಯಾವಾಗ್ಲೂ ಇರುತ್ತೆ.
ನಾನು ಇಲ್ಲಿ ನೋಡಿ ಸರ್, ನಾನು ಪುನೀತ್ ರಾಜ್ಕುಮಾರ್ ಫ್ಯಾನ್. ಹಿಂಗ ಹಂಗ ಅನ್ಬಿಟ್ಟು ನಾನು ಎಲ್ಲಾರ ಮೇಲೆ ಇದ್ ಮಾಡಲ್ಲ. ನಂಗೆ ದರ್ಶನ್ ಸರ್ ಬೇಕು, ಸುದೀಪ್ ಸರ್ ಬೇಕು, ಯಶು ಸರ್ ಬೇಕು, ಮತ್ತೆ ಧ್ರುವ ಸರ್ಜಾ ಸರ್ ಬೇಕು. ಈ ಫ್ಯಾನ್ಸ್ ವಾರ್ ಬಿಟ್ಬಿಡಿ, ಯಾಕಂದ್ರೆ ನಮ್ ನಮ್ಗೆ
ಸರ್ ಫ್ಯಾನ್ ವಾರ್
ಕನ್ನಡ ಫಿಲಂ ನೋಡಿ,
ಸರ್.
ಯಾರು ಮಾಡ್ತಾ ಇಲ್ಲ ಸರ್,
ಫ್ಯಾನ್ ವಾರ್
ಹೌದೌದು ಸರ್, ಹೌದು.
ಫ್ಯಾನ್ ವಾರ್ ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇರೋದು ಯಾರು ಇಲ್ಲ ಅಂತ ಹೇಳ್ಬಿಟ್ಟು ಇವಾಗ ನೀವೇ ಹೇಳಿ d boss d boss ಅಂತ ಹೇಳಿ.
ಇರೋದು
ಒಂದೇ ಒಂದ್ ನಿಮಿಷ, ಒಂದ್ ನಿಮಿಷ.
d boss ಅಂತ ಹೇಳಿದ್ದೇನಕ್ಕೆ?
ಟಾಯ್ಲೆಟ್ ಅಲ್ಲಿ d boss ಅಂತೀರಾ, d boss ಅಂತೀರಾ, ಯಾವ್ದೋ
ಎಲ್ಲಿ ಹೋದ್ರು D boss D boss.
ಸರ್ ಸರ್ ಒಂದೇ ಫ್ಯಾನ್ಸ್ ವಾರ್ ಅಂದ್ರೆ ಹಿಂಗೇನೆ.
ಇದ್ರಲ್ಲಿ d boss ಅಂತೀರಾ. ಹೇಳ್ರಿ ಹೇಳ್ರಿ, ಆದ್ರೆ ಜಾಗ ಜಾಗ ಹೆಂಗೆ ಅಂತ ಇರ್ಬೇಕು.
ಹಿಂಗ್ ಹೇಳ್ತಲ್ವಾ, ನಿಮ್ ಬಾಸ್ ಅವರು ನಮ್ ಬಾಸ್ ಇವರು ಅಂತ.
ಸುಮ್ನೆ ಸುಮ್ನೆ ನಾನ್ಸೆನ್ಸ್ ಕ್ರಿಯೇಟ್ ಮಾಡ್ಬೇಡಪ್ಪ, ಸುಮ್ನೆ ಇರು, ಹೋಗ್ಲಿ.
ಸಲ್ಫಿರಮಲ್ಲಿ d boss ಅನ್ಕೊಳ್ಳೋದು ಅದೆಲ್ಲ
ಸರ್
ಫಿಲ್ಮ್ ಎಲ್ಲ
ಬೇಡ.
ಸರ್ ಸರ್ ಏನ್ ದಿಕ್ ಸರ್, ಇರೋದೊಂದ್ ಜೀವನ, ಇರೋದೊಂದ್ ಜೀವನ.
ಚೆನ್ನಾಗಿದೆ, ಮಾತಾಡು. ಹಾ, ಎಲ್ಲ ನಾನ್ಸೆನ್ಸ್ ಕ್ರಿಯೇಟ್ ಮಾಡಕ್ ಹೋಗ್ಬೇಡ ಇಲ್ಲಿ.
ಫ್ಯಾನ್ ವಾರ್ ಅಂತ ಹೇಳ್ತಾ ಇಲ್ಲ ಸರ್.
ನಾನು ಹೌದೌದು
ಕಿಚ್ಚ ಬಾಸು d boss ಒಂದಾಗ್ಬೇಕು ಅಂತ ಹೇಳ್ತಾ ಇರೋದು.
ಆದ ಆಗ್ತಾರ್ದಾಗ ಅವ್ರ ಅವ್ರ ತೀರ್ಮಾನ ಮಾಡ್ತಾರ ಅದನ್ನ.
ಅದನ್ನ ಹೇಳ್ತಾ ಇಲ್ಲ.
ಸಿನಿಮಾ ಮಾತ್ರ ಸಖತ್ತಾಗಿದೆ. ಎಲ್ರು
ಸಿನಿಮಾ ಬಗ್ಗೆ ಮಾತಾಡಿ, ಸಿನಿಮಾ ಬಗ್ಗೆ ಮಾತಾಡಿ ಈಗ.
ಸಿನಿಮಾ ಮಾತ್ರ
ಸರ್ ಸೂಪರ್ ಆಗಿದೆ ಫಿಲ್ಮ್
ಸರ್ ಇವಾಗ ಇರಿ ಸರ್, ಸರ್ ಇವಾಗ ಒಂದೇ ಮಾತು ಹೇಳೋದು, ನಮ್ಗೆ ಅವರು ಇವರು ಅಂತ ಏನಿಲ್ಲ. ನಮ್ ಕರ್ನಾಟಕದ ಎಲ್ಲ ನಮ್ಮ ಅಣ್ಣಂದಿರ, ನಮ್ ಕನ್ನಡ ಇಂಡಸ್ಟ್ರಿನ ಬೆಳ್ಸೋಣ. ನಾನು ಅಪ್ಪು ಬಾಸ್ ಅಭಿಮಾನಿ ಇಲ್ಲ ಅಂತ ಅಲ್ಲ, ನಮ್ ಬಾಸ್ ಹೇಳ್ಕೊಟ್ಟಿರೋದು ಒಂದೇ, ಫಸ್ಟ್ ಡೇ ಫಸ್ಟ್ ಶೋ ನೋಡಿ ಕನ್ನಡ ಸಿನಿಮಾನ ಬೆಳ್ಸೋಣ. ನಮ್ಗೆ ದರ್ಶನ್ ಸಾರು ಬೇಕು, ಸುದೀಪ್ ಸಾರು ಬೇಕು, ಯಶಸ್ ಸಾರು ಬೇಕು, ಮತ್ತೆ ಧ್ರುವ ಸರ್ಜಾ ಸಾರು ಬೇಕು.
ಕನ್ನಡ ಅದೆಲ್ಲ ಇದ್ರೆ ಕನ್ನಡ ಇಂಡಸ್ಟ್ರಿ ಎಲ್ಲರೂ ಬೇಕು.
ಒಟ್ಟಲ್ಲಿ ನಮಗೆ ನಮಗ್ ಬೇಕಾಗಿರೋದು ಒಂದೇ ಇರೋ, ನಮಗ್ ಬೇಕಾಗಿರೋದು ಒಂದೇ, ನಮ್ ಕನ್ನಡ ಇಂಡಸ್ಟ್ರಿ ಮುಂದೆ ಬರ್ಬೇಕಷ್ಟೇ. ಅದ್ ಬಿಟ್ಬಿಟ್ಟು ಫ್ಯಾನ್ಸ್ ವಾರು ಅದು ಇದು ಏನ್ ಬ್ರೋ ಬೇಡ.
ಬ್ರೋ, ನಾವು ಫ್ಯಾನ್ ವಾರ ನಾವು ಹೇಳ್ತಾ ಇಲ್ಲ ಬ್ರೋ. ನಾವಾಗಿಂದ ನಾನು ಹೇಳ್ತಾ ಇರೋದನ್ನೇ ಕನ್ನಡ ಮೂವಿನ ನಾನು ಇವಾಗ ಉಪೇಂದ್ರ ಮೂವಿ ಹೋಗ್ತೀನಿ ಸರ್, ಇಲ್ಲ ಅಂತ ಹೇಳಲ್ಲ, ಫಿಲಂ ನೋಡಲ್ಲ ಅಂತ ಹೇಳಲ್ಲ.
ಹೌದೌದೌದು ಹೌದೌದು. ಇವಾಗ ಒಂದೇ ಮಾತು ಸರ್, ಇರಿ, ಇರಿ ಸರ್. ಒಂದೇ ಮಾತು, ಒಂದೇ ಮಾತು ಸರ್.
ಎಲ್ಲ ಫಿಲಂ ಒಂದೇ ಒಂದೇ ಮೇಲೆ ಸರ್.
ಜೈ d boss, ಜೈ ಅಪ್ಪು ಬಾ, ಜೈ ಯಶು ಬಾ, ಜೈ ಕಿಚ್ಚ ಸುದೀಪ, ಜೈ ಧ್ರುವ ಸರ್ಜಾ ಬಾ, ಎಲ್ಲಾರು ಒಂದೇ. ಈ ಫ್ಯಾನ್ಸ್ ವಾರ್ ಬಿಟ್ಬಿಡಿ. ನಾವು ಇರೋದು ನಮ್ ಕರ್ನಾಟಕದಲ್ಲಿ, ಸುಮ್ನೆ ಅದು ಇದು. ಇವಾಗ ನಾ ಮಾತಾಡ್ತೀನಿ, ನಾಳೆ ಇರ್ತೀನಿ ಅಂತ ಯಾವನಿಗೆ ಗೊತ್ತು. ಎಲ್ಲಾರು ಬೆಳ್ಸೋಣ, ಎಲ್ಲರೂ ಖುಷಿ ಆಗಿರ್ತಾರೆ. ಜೈ ಅಪ್ಪು ಬಾ, ಜೈ ಆಲ್ರೌಂಡ್ ಕನ್ನಡ, ಜೈ d boss.
ಸರ್. Max film ಮಾತ್ರ ಸೂಪರ್ ಆಗಿದೆ. Max film ಸಖತ್ತಾಗಿದೆ. ಎಲ್ಲಾ ಆಡಿಯನ್ಸ್ ಬಂದು ಫಿಲ್ಮ್ ನೋಡಿ. ಆಮೇಲೆ ಯಾರು ಪೈರಸಿ ಗಿರಸಿ ಅಂತ ಮಾಡ್ಬೇಡಿ ಸರ್.
ಮಾತಾಡಿದ್ರು ಅದಕ್ಕೆ ಅದಕ್ಕೋಸ್ಕರ ನಾನು ಮಾತಾಡಿದ್ದು.
ಹೇಳಿ ಹೇಳು
ಸರ್.
ಸರ್, ಸಖತ್ತಾಗಿದೆ ಫಿಲ್ಮ್. ಎರಡೂವರೆ ವರ್ಷ ಆದ್ಮೇಲೆ ಥಿಯೇಟರ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಬಾಸ್. ಅವ್ರ ಸ್ಟೈಲ್ ಇದೆಯಲ್ಲ ಸರ್, ಅದು ಆ ಫಿಲ್ಮ್ ತರ್ತೀರ ಒಂದ್ ನಿಮಿಷ. ಆ ಸ್ಟೈಲ್ ಇದೆಯಲ್ಲ ಆ ಫಿಲ್ಮ್ ಅಲ್ಲಿ, ಅವ್ರ ಸ್ಟೈಲ್ಗೆ ಸೂಪರ್ ಹಿಟ್ಟು ಸರ್ ಫಿಲ್ಮ್. ಅವ್ರು ಸ್ಮೋಕ್ ಮಾಡೋದು ಒಂದು ಸ್ಟೈಲ್ ಇದೆ ಸರ್ ಆ ಫಿಲ್ಮ್ ಅಲ್ಲಿ. ಅವ್ರು ರಿಯಲ್ ಪೊಲೀಸ್ ಆಫೀಸರ್ ಈ ಫಿಲ್ಮ್ ಅಲ್ಲಿ ಅವರು, ಬಟ್ ಯೂನಿಫಾರ್ಮ್ ಹಾಕಿಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಯೂನಿಫಾರ್ಮ್ ಹಾಕ್ದೇನೆ ಏನ್ ಮಾಡಬಹುದು ಅಂತ ಹೇಳಿ ತೋರಿಸಿದ್ದಾರೆ ಈ ಫಿಲ್ಮ್ ಅಲ್ಲಿ. ಕ್ಲಾಸ್ ಆಗಿದೆ, ಮಾಸ್ ಆಗಿದೆ, ಮ್ಯಾಕ್ಸಿಮಮ್ ಮಾಸ್ ಫಿಲ್ಮ್. ಎಲ್ಲರಿಗೂ ಇಷ್ಟ ಆಗುತ್ತೆ. ಕನ್ನಡ ಇಂಡಸ್ಟ್ರಿ ಫಿಲ್ಮ್ ಬೆಳೆಸಿ, ಸುದೀಪ್ ಸರ್ ಬೆಳೆಸಿ, ಆರೈಸಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಮ್ಯಾಕ್ಸ್ ಬಗ್ಗೆ ಮ್ಯಾಕ್ಸ್ ಹತ್ರ ಮಾತಾಡ್ಬೇಕಾದ್ರೆ ಸೈಲೆಂಟ್ ಆಗಿರ್ಬೇಕು. ಸಕ್ಕತ್ತಾಗಿದೆ ಸರ್ ಫಿಲಮ್, ಚೆನ್ನಾಗಿದೆ.
ತುಂಬಾ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ. ಪ್ರತಿಯೊಬ್ರು ಥಿಯೇಟರ್ ಬಂದು ನೋಡ್ಬೇಕು ಸಿನಿಮಾ. ತುಂಬಾ ಅಂದ್ರೆ ತುಂಬಾ ಜನ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಆಕ್ಟಿಂಗ್ ಮಾತ್ರ ಸಖತ್ತಾಗಿದೆ. ಮತ್ತೆ ಬಾಸ್ ಪ್ರತಿಯೊಂದೊಂದು ಸೀನ್ಗೂ ಸಿಗರೇಟ್ ಹೊಡಿತಾರೆ. ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಪ್ರತಿಯೊಂದು ಸೀನ್ಗೂ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸಿನಿಮಾ. ಎರಡು ಎರಡೂವರೆ ವರ್ಷ ತಗೊಂಡು ಟೈಮ್ ತಗೊಂಡು ಸಿನಿಮಾ ಮಾಡಿದ್ದಾರೆ. ತಿನ್ನಕ್ ಬೇಕು ಸ್ನಾಕ್ಸ್, ನೋಡಕ್ ಬನ್ನಿ ನಮ್ ಬಾಸ್ the Max. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಥಿಯೇಟರ್ ಬಂದು ನೋಡ್ಬೇಕು ಸಿನಿಮಾ. ಥಿಯೇಟರ್ ಒಳಗಡೆ ಅಂತ ಕೂಡೋಕ್ ಜಾಗ ಇಲ್ಲ, ಹೊರಗಡೆ ಅಂತ ಜನಸಾಗರ ನಿಂತಿದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಸಿನಿಮಾ ನೋಡ್ಬೇಕು. ಜೈ ಬಾಸ್.